ಜಿಲ್ಲಾ ನಲಿಕಲಿ ತಾರೆಯರು ಶಿವಮೊಗ್ಗ ಇದರ ಮಾರ್ಗದರ್ಶಕರು, ಡಯಟಿನ ಮುಖ್ಯಸ್ಥರು ಹಾಗೂ ಉಪನಿರ್ದೇಶಕರು ಆದಂತಹ ಶ್ರೀಮತಿ ಬಿಂಬಾ ಮೇಡಮ್ರವರ ಮಾರ್ಗದರ್ಶನದಲ್ಲಿ ನಮ್ಮ ಶಿವಮೊಗ್ಗ ನಲಿಕಲಿ ತಾರೆಯರ ಒಂದು ಬಳಗವು ಪ್ರತಿ ವಾರ ಭಾನುವಾರದಂದು ಮಧ್ಯಾಹ್ನ ಮೂರು ನಲವತ್ತೈದರಿಂದ ಐದು ಹದಿನೈದರವರೆಗೆ ಪ್ರತಿ ವಾರದ ಕನ್ನಡ, ಗಣಿತ ಹಾಗೂ ಆರೋಗ್ಯ, ಪರಿಸರ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ಒಂದು, ಎರಡು, ಮೂರನೇ ತರಗತಿಗಳಿಗೆ ಹಿ ಯಾವೆಲ್ಲ ಚಟುವಟಿಕೆಗಳನ್ನು ಆಯೋಜಿಸುವ ಮೂಲಕ ಮಕ್ಕಳಲ್ಲಿ ಹೊಸ ಹೊಸ ಕಲಿಕಾ ಕೌಶಲ್ಯಗಳನ್ನು ಮೂಡಿಸುವುದು ಹಾಗೂ ಕಲಿಕೆಯ ಗುಣಮಟ್ಟವನ್ನು ಹೆಚ್ಚಿಸುವುದು ಮಾಡುವಂತಹ ಕೆಲಸವನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ನೆರವೇರಿಸುವ ಒಂದು ಪ್ರಯತ್ನವನ್ನು ನಮ್ಮ ನಲಿಕಲಿ ತಾರೆ ಬಳಗದ ಸಂಪನ್ಮೂಲ ವ್ಯಕ್ತಿಗಳು, ರಾಜ್ಯ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳು ಉತ್ತಮ ಅತ್ಯುತ್ತಮವಾಗಿ ನಿರ್ವಹಿಸಲಿ ನಿರ್ವಹಿಸಿಕೊಡುತ್ತಿದ್ದಾರೆ. ಅವರಿಗೆ ನಮ್ಮ ಶಿವಮೊಗ್ಗ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಉಪನ್ಯಾಸಕರಾದಂತಹ ಶ್ರೀಯುತ ಹೂವಣ್ಣನವರು ಅಭಿನಂದನೆಗಳನ್ನು ಸಲ್ಲಿಸುತ್ತಾರೆ. ನಿಜಕ್ಕೂ ಇದೊಂದು ಅದ್ಭುತವಾದಂತಹ ಒಂದು ಅವಿಸ್ಮರಣೀಯವಾದಂತಹ ಒಂದು ಕೆಲಸ. ಏಕೆಂದರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಒಂದು ಮತ್ತು ಎರಡನೇ ಮತ್ತು ಮೂರನೇ ತರಗತಿಯಲ್ಲಿ ಓದುವಂಥ ಮಕ್ಕಳಿಗೆ ಆರಂಭದಿಂದಲೇ ನಾವು ಕಲಿಕಾ ಕೌಶಲ್ಯಗಳನ್ನು, ಅಕ್ಷರ ಜ್ಞಾನಗಳನ್ನು, ಭಾಷಾ ಜ್ಞಾನ ಮತ್ತು ಸಂಖ್ಯಾಜ್ಞಾನದ ಅರಿವನ್ನು ಮೂಡಿಸುವುದರಿಂದ ಅವರು ಮುಂದಿನ ತರಗತಿಯ ಅಥವಾ ಮೆಟ್ಟಿಲುಗಳಲ್ಲಿ ಹೋದ ಹಾಗೆ ಅವರು ಇನ್ನೂ ಹೆಚ್ಚಿನ ಅಧ್ಯಯನ ಶಾಲೆಗಳು ಹಾಗೂ ಉತ್ತಮವಾಗಿ ಕಲಿಕಾ ಹಂತದಲ್ಲಿ ತೊಡಗಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಶಿವಮೊಗ್ಗ ನಲಿಕಲಿ ತಾರೆಯರ ಬಳಗವು ಅತ್ಯುತ್ತಮ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಇದು ನಮ್ಮ ರಾಜ್ಯ ಮಟ್ಟದ ಎಲ್ಲ ಒಂದು ಫೆಸಿಲಿಟೇಟರ್ ಇದರ ಸದುಪಯೋಗವನ್ನು ಪಡೆದುಕೊಂಡು ಅವರವರ ತರಗತಿ ಕೋಣೆಗಳಲ್ಲಿ ಇದನ್ನು ನಿರ್ವಹಿಸಲು ಬಹಳ ಅನುಕೂಲವಾಗುತ್ತದೆ ಎನ್ನುವುದು ಎಂದು ಹೇಳಲು ನಾನು ಬಯಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.